Bigg Boss Kannada season twelve ಭರ್ಜರಿಯಾಗಿ ಆರಂಭವಾಗಿದೆ. ನಿನ್ನೆ ನಡೆದ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ವಿವಿಧ ಕ್ಷೇತ್ರಗಳ ಹತ್ತೊಂಬತ್ತು ಮಂದಿ ಸ್ಪರ್ಧಿಗಳನ್ನ kichcha sudeep ವೇದಿಕೆಯಿಂದ ಮನೆಯೊಳಗೆ ಕಳುಹಿಸಿದ್ರು. ವಿಪರ್ಯಾಸ ಅಂದ್ರೆ ಮೊದಲ ದಿನವೇ ಒಬ್ಬರನ್ನ ಬಿಗ್ ಬಾಸ್ ಎಲಿಮಿನೇಟ್ ಮಾಡಿದ್ದಾರೆ. ಅಷ್ಟಕ್ಕೂ ಎಲಿಮಿನೇಟ್ ಆಗಿರುವ ವ್ಯಕ್ತಿ ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳಿಗೆ ಮೊದಲ ದಿನ ಮನೆಯ ಯಾವ ಮೂಲೆಯಲ್ಲಿ ಏನಿದೆ, ಆಟ ಹೇಗೆ ಎಂದು ಗೊತ್ತಾಗುವ ಮುನ್ನವೇ ಬಿಗ್ ಬಾಸ್ ಒಬ್ಬರಿಗೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಇದು ಸಹಜವಾಗಿಯೇ ಮನೆ ಮಂದಿಗೆ ಶಾಕ್ ಆಗಿತ್ತು. ಇನ್ನು ಹಾಯ್ ಹೇಳೋಕ್ಕೂ ಮುನ್ನವೇ ಟಾಟಾ ಬಾಯ್ ಹೇಳೋದು ಯಾರು ಎಂದು ಬಿಗ್ ಬಾಸ್ ಮನೆಯ ಮೊದಲ ದಿನದಲ್ಲಿ ಗೊತ್ತಾಗಿದೆ. ಸ್ಪರ್ಧಿಗಳೆಲ್ಲ ಮನೆಯಲ್ಲಿ ಓಡಾಡಿಕೊಂಡು ಆರಾಮವಾಗಿ ಇದ್ದಾಗಲೇ ಬಿಗ್ ಬಾಸ್ ಧ್ವನಿ ಕೇಳಿಸಿದೆ. ನಾನ್ ಬಂದಿರೋದು ಸ್ವಾಗತ ಹೇಳೋದಕ್ಕೆ ಅಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳಲು. ಪರಸ್ಪರ ಚರ್ಚಿಸಿ ಒಬ್ಬರಿಗೆ ಮುಖ್ಯ ದ್ವಾರ ತೋರಿಸಿ ಎಂದು ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡದ ಹನ್ನೆರಡನೇ ಸೀಸನ್ ಅದ್ಧೂರಿಯಾಗಿ ಆರಂಭವಾಗಿದೆ. kichcha sudeep ನಿರೂಪಣೆಯಲ್ಲಿ ಮನೆಯೊಳಗೆ ಸೇರಿದ ಹತ್ತೊಂಬತ್ತು ಮಂದಿ ಸ್ಪರ್ಧಿಗಳಿಗೆ ಗ್ರ್ಯಾಂಡ್ ಎಂಟ್ರಿ ಸಿಕ್ಕಿತ್ತು. ಈ ಬಾರಿ ಒಂಟಿ ಹಾಗೂ ಜಂಟಿ ಪರಿಕಲ್ಪನೆಯಲ್ಲಿ ಸ್ಪರ್ಧಿಗಳು ಮನೆಯೊಳಗೆ ಹೋಗಬೇಕಿತ್ತು. ಹೀಗಾಗಿ ಕೆಲವು ಸ್ಪರ್ಧಿಗಳು ಒಂಟಿಯಾಗಿ ಗ್ರ್ಯಾಂಡ್ ಎಂಟ್ರಿ ಕೊಟ್ರೆ ಇನ್ನು ಕೆಲವರು ಜಂಟಿಯಾಗಿ ಪ್ರವೇಶ ಮಾಡಿದ್ರು. ಹೀಗಾಗಿ ಮನೆಯೊಳಗೆ ಪ್ರವೇಶ ಪಡೆದ ಹತ್ತೊಂಬತ್ತು ಮಂದಿಗೆ ವಿಚಿತ್ರ ಸಂಕಷ್ಟ ಎದುರಾಗಿತ್ತು. ಯಾಕೆಂದ್ರೆ ಬಿಗ್ ಬಾಸ್ ಹತ್ತೊಂಬತ್ತು ಮಂದಿಯಲ್ಲಿ ಒಬ್ಬರನ್ನ ಮೊದಲ ದಿನವೇ ಎಲಿಮಿನೇಟ್ ಮಾಡಲಾಗುವುದೆಂದು ಹೇಳಿತ್ತು. ಬಿಗ್ ಬಾಸ್ ಮನೆಗೆ ಕೊನೆಯಲ್ಲಿ ಮೂರು ಮಂದಿ ಒಂಟಿಯಾಗಿ ಪ್ರವೇಶ ಪಡೆದಿದ್ರು. ಮೂವರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವುದು ಖಚಿತ ಎಂದು ಹೇಳಿತ್ತು. ಅದರಂತೆ ಮೊದಲ ದಿನವೇ ರಕ್ಷಿತಾ ಶೆಟ್ಟಿಯನ್ನ ಎಲಿಮಿನೇಟ್ ಮಾಡಲಾಗಿದೆ. ಅಷ್ಟಕ್ಕೂ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗುತ್ತಾರೆಂಬ ಸುಳಿವನ್ನ ಪ್ರೋಮೋದಲ್ಲಿಯೇ ನೀಡಲಾಗಿತ್ತು. ಅದು ಸುಳ್ಳಾಗಿಲ್ಲ. ಬಿಗ್ ಬಾಸ್ ಕನ್ನಡದ ಇತಿಹಾಸದಲ್ಲಿ ಈ ಪ್ರಕ್ರಿಯೆ ಇದೇ ಮೊದಲು. ಹಿಂದೆಂದೂ ಮೊದಲ ದಿನವೇ ಸ್ಪರ್ಧಿಗಳು ಎಲಿಮಿನೇಟ್ ಆಗಿರಲಿಲ್ಲ. ಕನಿಷ್ಠ ಒಂದು ವಾರವಾದರೂ ಬಿಗ್ ಬಾಸ್ ಮನೆಯಲ್ಲಿ ಇದ್ರು. ಆದರೆ ಈ ಬಾರಿ ಒಂದೇ ದಿನಕ್ಕೆ ಬಿಗ್ ಬಾಸ್ ಎಲಿಮಿನೇಟ್ ಮಾಡಿದೆ. ಆರು ಸ್ಪರ್ಧಿಗಳು ಒಂಟಿಗಳಾಗಿ, ಐದು ಸ್ಪರ್ಧಿಗಳು ಜಂಟಿಗಳಾಗಿ ಹಾಗೂ ಮೂರು ಸ್ಪರ್ಧಿಗಳು ಅತಂತ್ರವಾಗಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದ್ರು. ರಕ್ಷಿತಾ ಶೆಟ್ಟಿ, ಮಾಳು ನಿಪನಾಳ, ಸ್ಪಂದನ ಅವರು ಅತಂತ್ರ ಸ್ಥಿತಿಯಲ್ಲಿ ಇದ್ರು. ಆ ಮೂವರಲ್ಲಿ ಇಬ್ಬರನ್ನ ಉಳಿಸಬೇಕು, ಒಬ್ಬರನ್ನ ಹೊರಗೆ ಕಳಿಸಬೇಕೆಂಬ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ನಿರ್ಧಾರವನ್ನ ತೆಗೆದುಕೊಳ್ಳುವ ಅಧಿಕಾರವನ್ನ ಆರು ಒಂಟಿಗಳಿಗೆ ನೀಡಲಾಯಿತು. ಆರು ಒಂಟಿಗಳ ಎದುರು ನಿಂತು ರಕ್ಷಿತಾ ಶೆಟ್ಟಿ, ಮಾಳು ನಿಪನಾಳ ಹಾಗೂ ಸ್ಪಂದನ ಅವರು ತಮ್ಮ ಸಾಮರ್ಥ್ಯದ ಬಗ್ಗೆ ಮನವೊಲಿಸಲು ಪ್ರಯತ್ನಿಸಿದ್ರು. ನಾನು ಮಿಡಲ್ ಕ್ಲಾಸ್ ಹುಡುಗ, ಎರಡರಿಂದ ಮೂರು ದಿನ ಆದರೂ ಈ ಮನೆಯಲ್ಲಿ ಇರಬೇಕೆಂಬ ಆಸೆ ಇದೆ. ಉಳಿಸೋದು ಬಿಡೋದು ನಿಮ್ಮ ಕೈಯಲ್ಲಿದೆ ಎಂದು ಮಾಳು ನಿಪನಾಳ ಹೇಳಿದ್ರು. ಮಾಳು ಮತ್ತು ಸ್ಪಂದನ ಇರಬೇಕು. ರಕ್ಷಿತಾ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಕನ್ನಡ ಮಾತನಾಡಿ ಫೇಮಸ್ ಆಗಿದ್ದಾಳೆ. ಅವಳಿಗೆ ಬೇರೆ ಕೆಲಸ ಇದೆ ಎಂದು ಅಭಿಪ್ರಾಯ ಒಂಟಿಗಳಿಂದ ಕೇಳಿಬಂತು. ಅಂತಿಮವಾಗಿ ಅಶ್ವಿನಿ ಗೌಡ ಅವರು ಎಲ್ಲರ ಪರವಾಗಿ ನಿರ್ಧಾರ ಘೋಷಿಸಿದ್ರು. ಮಾಳು ನಿಪನಾಳ ಮತ್ತು ಸ್ಪಂದನ ಅವರನ್ನ ಉಳಿಸಿಕೊಂಡು ರಕ್ಷಿತಾ ಶೆಟ್ಟಿಗೆ ಗೇಟ್ ಪಾಸ್ ನೀಡಲಾಯಿತು.
ಹೆಚ್ಚೇನೂ ಎಮೋಷನ್ ಆಗದೆ ರಕ್ಷಿತಾ ಮುಖ್ಯದ್ವಾರದಿಂದ ಹೊರ ನಡೆದರು. ಬಿಗ್ ಬಾಸ್ ಮನೆಯಲ್ಲಿ ನೂರು ದಿನಗಳ ಕಾಲ ದೊಡ್ಡ ಮನೆ ಒಳಗೆ ಆಟ ಮುಂದುವರಿಯಲಿದೆ. ಕೆಲವರು ನೇಮು ಫೇಮು ಬೇಕೆಂದು ಬಿಗ್ ಬಾಸ್ ಶೋಗೆ ಬಂದಿದ್ದಾರೆ. ಕೆಲವರಿಗೆ ಹೆಸರು ಬೇಕಂತೆ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಮೇಲೆ ಕೆಲವರು ಕಣ್ಣಿಟ್ಟಿದ್ದಾರೆ. ಈ ಮಧ್ಯೆ ಸಡನ್ ಎಲಿಮಿನೇಷನ್ ಮಾಡಿದ್ದು ಯಾಕೆ? ಒಂದೇ ದಿನಕ್ಕೆ ಮನೆಯಿಂದ ಹೊರಗೆ ಕಳುಹಿಸಿದ ಲೆಕ್ಕಾಚಾರವೇನಿರಬಹುದು ಎಂದು ಕಾದು ನೋಡಬೇಕಿದೆ.